ಬಾಮಾಧವ ಯದುನಂದನ, ಬಾಮಾಧವ ಯದುನಂದನ, ಕೃಷ್ಣ ಕೃಷ್ಣ ಕೃಷ್ಣ. ಇವತ್ತಿನ ಸ್ನೇಹಿತರೆ, ಇವತ್ತಿನ ದೇವರ ಶ್ಲೋಕ ಹೇಗಿದೆ ಅಂದರೆ, ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೇ ವಾಯೋರಿವ ಸುದುಷ್ಕರಂ. ನನ್ನ ಮನಸ್ಸು ತುಂಬ ಚಂಚಲ ಮತ್ತು ಬಲಶಾಲಿಯಾಗಿ ಇರುವುದಿಲ್ಲ. ನಿಗ್ರಹಿಸುವುದು ಗಾಳಿಯನ್ನು ಹಿಡಿದುಕೊಟ್ ಹಿಡಿದಿಟ್ಟುಕೊಳ್ಳುವಂತೆ ಬಹು ಕಷ್ಟ ಸಾಧ್ಯವಾಗಿದೆ ಭಗವಂತ ಎಂದು ಅರ್ಜುನ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾನೆ. ಇದು ಅರ್ಜುನನ ಅರ್ಜುನ ಮತ್ತು ಭಗವಂತನ ಒಂದು ಚಿತ್ರಣ ಅಷ್ಟೆ. ಇದು ನಮ್ಮೆಲ್ಲರ ಸಮಸ್ಯೆ. ನಮಗೆ ಒಂದು ಒಂದು ಎರಡು ಸೆಕೆಂಡು ಎರಡು ಸೆಕೆಂಡಷ್ಟು ಮನಸ್ಸು ಹಿಡಿದಿಟ್ಕೊಳ್ಳಿಕ್ಕೆ ಸಾಧ್ಯವಾ? ಭಗವಂತನ ಮುಂದೆ ಕೂತ್ಕೊಳ್ತೇವಲ್ಲ, ಆಗ ಒಂದು ಮನಸ್ಸು ಎಲ್ಲೆಲ್ಲಿ ಹರಿದಾಡ್ತದೆ ಹೇಳಿ? ಎಲ್ಲರ ಮನಸ್ಸು ಅಷ್ಟೇಯ, ಎಲ್ಲಿ ಸಹ ಹಿಡಿದಿಟ್ಟುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಅರ್ಜುನ ಕೇಳ್ತಾನೆ, ಪರಿಪರಿಯಾಗಿ ಕೇಳ್ತಾನೆ. ಈಗ ನಾವು ಕೇಳು ದೇವರ ಹತ್ರ, ಅರ್ಜುನ ಕೇಳಿದ ಹಾಗೆ ನಾವು ಕೇಳೋಣ. ಏನೆಂದರೆ, ನಮಗೆ ಮನಸ್ಸು ಖಂಡಿತ ನಿಲ್ಲುವುದಿಲ್ಲ ಅಲ್ಲ ದೇವರೇ, ಚಂಚಲವಾಗಿ ಬಿಡ್ತದೆ, ಮನಸ್ಸಿನ ನಿಗ್ರಹ ಆಗುವುದೇ ಇಲ್ಲ. ಆ ಗಾಳಿಯನ್ನು ಹಿಡಿದು ಗಾಳಿಯನ್ನು ಹಿಡಿದಿಟ್ಕೊಳ್ಳಿಕ್ಕೆ ಯಾರಿಗಾರು ಸಾಧ್ಯವಾ? ಹಾಗೆ ಆ ನಮ್ಮ ಮನಸ್ಸನ್ನು ಕೂಡ ಖಂಡಿತ ತಡೆಯಲಿಕ್ಕೆ ಸಾಧ್ಯ ಇಲ್ಲ ಭಗವಂತ. ಆ ಒಂದು ತಡೆ ಹಿಡಿಯುವ ಭಾಗ್ಯವನ್ನು ನೀನೇ ಕೊಡಬೇಕು. ಸ್ವಲ್ಪ ದೇವರಲ್ಲಿ ಬೇಡಿಕೊಂಡಾಗ ಒಂದು ಇಷ್ಟೇಷ್ಟು ಇಷ್ಟೇಷ್ಟು ಒಂದು ನಮಗೆ ಮನ ನಿಗ್ರಹವನ್ನು ದೇವರು ದಯಪಾಲಿಸಬಹುದು. ಅದನ್ನು ನಾವು ಕೇಳ ಪ್ರಯತ್ ದಿನ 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 ಪ್ರತಿದಿನ ಕೇಳಬೇಕು. ಪ್ರತಿದಿನ ದೇವರ ಮುಂದೆ ಕುಳಿತುಕೊಂಡಾಗ ನಾವು ಕೇಳಬೇಕು, ನಾನು ಎಷ್ಟು ಮನಸ್ಸನ್ನಿಟ್ಟೆ ನಿನ್ನಲ್ಲಿ, ಎಷ್ಟು ಹೊತ್ತು ಮನಸ್ಸು ನಿಗ್ರಹ ಮಾಡಲಿಕ್ಕೊಳ್ಳಿಕ್ಕೆ ಆಯಿತು ನನ್ನ ನನ್ನಿಂದ. ಸಂಸಾರದ ವ್ಯಾಪಾರಗಳು ಬಿಡಲೇ ಇಲ್ಲ ಭಗವಂತ. ಎಲ್ಲ ಕಷ್ಟ ಹೇಳಿಕೊಳ್ಳಿ, ಇವತ್ತು ಆ ಕಷ್ಟ ಇದು ಇವತ್ತಿಗೆ ಇಷ್ಟು, ಎಲ್ಲದರಿಂದ ನನಗೆ ಬಿಡುಗಡೆ ಬೇಕಪ್ಪ. ಮೋಕ್ಷದ ದಾರಿಗೆ ಹೋಗಬೇಕಾದ್ರೆ ಮನ ನಿಗ್ರಹ ಬೇಕೇ ಬೇಕು, ಮನಸ್ಸು ನಿಗ್ ಮನಸ್ಸಿನ ನಿಗ್ರಹ ಬೇಕೇ ಬೇಕು. ಆ ಮನಸ್ಸಿನ ನಿಗ್ರಹ ಮಾಡಿದಾಗ ನಾವು ಎಷ್ಟೋ ಒಂದು ಸಾಧನೆಯಲ್ಲಿ ಮುಂದೆ ಹೋಗಬಹುದು. ಆದ್ದರಿಂದ ದೇವರು ಹಾಗೆ ಕೇ ಅರ್ಜುನ ಹೀಗೆ ಕೇಳ್ತಾನೆ ಅಂದರೆ ನಾವೆಲ್ಲರೂ ದೇವರನ್ನು ಕೇಳ್ತೇವಲ್ಲ, ಆಗ ಆ ಭಗವಂತ ಹೇಳ್ತಾರೆ, ಮನಸ್ಸಿನ ಮನಸ್ಸೆಂಬುದು ಬಹು ಚಂಚಲವಾದ ಒಂದು ಕಾರಣ, ಚಂಚಲವಾಗಿರ್ತದೆ ಒಂದು ಕಾರಣ, ಅದನ್ನು ನಮ್ಮ ವಶದಲ್ಲಿಟ್ಟುಕೊಳ್ಳುವುದು ಕಷ್ಟ. ಎಲ್ಲರೂ ಹೇಳುವುದು ಇದೇ ಮಾತು. ಆದರೆ ದೇವರು ಹೇಳ್ತಾರೆ, ಪುನಃ ಪುನಃ ಮನಸ್ಸನ್ನು ಏಕಾಗ್ರಗೊಳಿಸಲು ಪ್ರಯತ್ನಿಸುವುದರಿಂದ ನಮ್ಮ ವಶದಲ್ಲಿ ಇಟ್ಟುಕೊಳ್ಳಬಹುದು. ಪುನಃ ಪುನಃ ಪ್ರಯತ್ನ. ನೋಡಿ, ನಾನು ಎಷ್ಟೋ ದಿವಸದಿಂದ ಈ ಭಗವದ್ಗೀತೆಯ ಒಂದೊಂದು ಅಧ್ಯಾಯ ಒಂದೊಂದು ಶ್ಲೋಕಗಳನ್ನು ಹೇಳುವಾಗ ನಿಮಗೆ ಪ ನಿಮಗೆ ಜ್ಞಾಪಿಸ್ತಾ ಇರ್ತೇನೆ. ನಾನು ಈ ಒಂದು ವಿಡಿಯೋದಲ್ಲಿ ನಾನು ಜ್ಞಾಪಿಸ್ಕೊಳ್ತಾ ಇರ್ತೇನೆ. ಪುನಃ ಪುನಃ ಪ್ರಯತ್ನ, ಪುನಃ ಪುನಃ ಪ್ರಯತ್ನದಲ್ಲಿ ಮನಸ್ಸಿನ ಏಕಾಗ್ರತೆಯನ್ನು ಏಕಾಗ್ರತೆಗೊಳಿಸಬಹುದು. ಅದರಲ್ಲಿ ಸಾಧನೆ ಬೇಕು. ಅಂದರೆ ನಾನು ಈಗ ದೇವರಲ್ಲಿ ದೇವರಲ್ಲಿ ಮಾತಾಡಿಕೊಳ್ಳಿ. ನೀವು ಇದು ಹಿಡಿದುಕೊಳ್ಳುವುದು ಹೇಗೆ, ಹೇಗೆ ಹಿಡಿದುಕೊಳ್ಳೋದು, ಹೀಗೆ ಹೀಗೇ ನೋಡ್ತೇನೆ ಹಾಗೆ ಅಲ್ಲಲ್ಲ, ಸಂಭಾಷಣೆಯನ್ನು ಮಾಡಿಕೊಳ್ಳಿ. ದೇವರಲ್ಲಿ ಪರಸ್ಪರ, ದೇವರಿಗೆ ನಮಗೂ ಪರಸ್ಪರ ಸಂಭಾಷಣೆ ಇರಬೇಕು. ಮನುಷ್ಯರನ್ನು ನಾವು ಹೇಗೆ ಮಾತಾಡ್ತೇವೆ ನೋಡಿ, ಹಾಗೆ ದೇವರಲ್ಲಿ ಸಂಭಾಷಣೆ ಮಾಡೋಣ. ಆಗ ಎಷ್ಟೋ ಒಂದು ನಮ್ಮ ಸಮಸ್ಯೆಗಳಿಗೆ ಉತ್ತರ ಸಿಗ್ತದೆ. ಸ್ನೇಹಿತರೆ ನೋಡಿ, ಮನೋನಿಗ್ರಹವಿಲ್ಲದಿದ್ದರೆ ಆ ಯೋಗ ಸಿದ್ಧಿ ಬಹಳ ಕಷ್ಟ. ಯೋಗ ಸಿದ್ಧಿ ಅಂದರೆ ಏನು? ಮೋಕ್ಷದ ದಾರಿ. ಆ ಮೋಕ್ಷದ ದಾರಿಗೆ ಹೋಗಲಿಕ್ಕೆ ಬಹಳ ಕಷ್ಟ. ಜ್ಞಾನದ ದಾರಿ, ಮೋಕ್ಷದ ದಾರಿ ಅಂದರೆ ಜ್ಞಾನದ ದಾರಿ. ಜ್ಞಾನದ ಮಾರ್ಗಕ್ಕೆ ಹೋಗಲಿಕ್ಕೆ ತುಂಬ ಕಷ್ಟ ಉಂಟು. ಹಾಗೆ ಮನಸ್ಸು ನಿಗ್ರಹ ಸ್ವಲ್ಪ ಮಾಡಿಕೊಂಡ್ರೆ ಆ ಜ್ಞಾನದ ಮಾರ್ಗ ಸಿಗ್ತದೆ. ಆಗ ನಮಗೆ ಏನು ಮಾಡಬೇಕು, ಯಾವ ಥರ ನಮ್ಮ ದಾರಿ ಇರಬೇಕು, ಯಾವ ದಾರಿಯಲ್ಲಿ ಹೋದರೆ ಭಗವಂತ ಸಿಗ್ತಾನೆ, ಭಗವಂತನ ನಾಮಸ್ಮರಣೆಯಲ್ಲಿ ತಲ್ಲೀನರಾಗಬೇಕು, ಏಕಾಗ್ರತೆ ಇರಬೇಕು ಅಂತ ಹೇಳ್ತಾರಲ್ಲ, ಅದೇ ಇದು. ಅದನ್ನೇ ಮಾಡಿಕೊಳ್ಬೇಕು ಪುನಃ ಪುನಃ. ನೋಡಿ, ಭಗವಂತ ಎಷ್ಟು ಚಂದ ಹೇಳ್ತಾರೆ, ಮನಸ್ಸನ್ನು ಏಕಾಗ್ರತೆಗೊಳಿಸಲು ಏಕಾಗ್ರಗೊಳಿಸಲು ಯತ್ನಿಸಬೇಕಂತ. ಯತ್ನಿಸಬೇಕು. ನಾವು ಏನೇನೋ ಮಾಡಲಿಕ್ಕೆ ಯತ್ನ ಮಾಡ್ತೇವೆ, ಇದನ್ನು ಮಾಡಲಿಕ್ಕೆ ಆಗುವುದಿಲ್ವಾ ಸ್ನೇಹಿತರೆ? ಎಲ್ಲ ನಮ್ಮ ಜೀವನದಲ್ಲಿ ಯಾವುದ್ಯಾವುದೋ ಒಂದು ಕಾರ್ಯಗಳಿಗೆ ಸಾಧನೆ ಮಾಡ್ತೇವಲ್ಲ ನಾವು. ಹಾಗೆ ಭಗವಂತನನ್ನು ಪಡೆಯಲು ಏಕಾಗ್ರತೆ ಮಾಡಲಿಕ್ಕೆ ಆಗುವುದಿಲ್ವ? ಆಗ್ತದೆ. ಅದನ್ನು ಮನಸ್ಸು ಮಾಡೋದಿಲ್ಲ ನಾವು. ಆ ಮನಸ್ಸು ಬರಬೇಕಲ್ವಾ? ದೇವರು ಬೇಕು.
ದೈವ ಬೇಕು, ಭಗವಂತ ಸಾಮಿ ಭಗವಂತನ ಸಾಮೀಪ್ಯ ಬೇಕು. ಆ ಭಗವಂತನ ಸಾಮೀಪ್ಯಕ್ಕೆ ನಾವು ಹೋದ ಹಾಗೆಲ್ಲ ನಮಗೆ ಈ ಎಲ್ಲವೂ ಅರ್ಥವಾಗ್ತಾ ಹೋಗ್ತದೆ. ಆದರೆ ಅಲ್ಲಿಗೆ ಹೋಗಲಿಕ್ಕೆ ಏನು ಬೇಕು? ಜ್ಞಾನದ ಮಾರ್ಗ ಬೇಕು. ಜ್ಞಾನದ ಮಾರ್ಗ ಬೇಕಾದರೆ ಆ ಮನಸ್ಸು ಚಂಚಲವಾಗಿರಬಾರ್ದು, ಬಲಶಾಲಿಯಾಗಿರಬೇಕು. ಬಲಶಾಲಿಯಾದ ಮನಸ್ಸನ್ನಿಟ್ಟುಕೊಂಡು ನಾವು ಎಂಥ ಸಾಧನೆಯನ್ನು ಬೇಕಾದರೂ ಮಾಡಬಹುದು. ಅಂದರೆ ದೊಡ್ಡ ಸಾಧನೆಯಲ್ಲ, ದೊಡ್ಡ ಯೋಗಿಗಳ ಪಟ್ಟಕ್ಕೆ ನಾವು ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆಲ್ಲ ತುಂಬ ತುಂಬ ಕ್ರಮಗಳನ್ನು ಅನುಸರಿಸಬೇಕು. ಆದರೆ ಸಣ್ಣ ಮಟ್ಟಿಗೆ ನಾವು ಮಾಡ್ಬೋದಲ್ಲ, ನಮ್ಮ ಮಟ್ಟಿಗೆ ನಾವು ಮಾಡಿಕೊಳ್ಬೋದಲ್ಲ, ಮಾಡಿಕೊಳ್ಬೋದು. ಆದ್ದರಿಂದ ಎಲ್ಲರೂ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದನ್ನು ನಿಧಾನವಾಗಿ ಪ್ರಯತ್ನ ಮಾಡುವ, ಪ್ರಯತ್ನ ಪಡುವ. ದೇವರ ಮುಂದೆ ಕುಳಿತುಕೊಳ್ಳುವ, ದೇವರೇ ಮನಸ್ಸು ಹತೋಟಿಯಲ್ಲಿಡುವಂಥ ಭಾಗ್ಯ ಕೊಡಪ್ಪ, ಭಾಗ್ಯ ಕೊಡಪ್ಪ ಅಂತ ಬೇಡ್ತಾ ಇರಿ. ನೀವು ಬೇಡ್ತಾ ಅದನ್ನೇ ಅದನ್ನೇ ಹೇಳ್ತಾ ಇರಿ, ಅದನ್ನೇ ಹೇಳ್ತಾ ಇರಿ. ಎಲ್ಲ ವ್ಯಾಪಾರವನ್ನು ನನ್ನನ್ನು ಬಿಟ್ಟಿದ್ದೇನೆ, ನನ್ನದು ಸಂಸಾರದ ವ್ಯಾಪಾರ, ಪ್ರಪಂಚದ ವ್ಯಾಪಾರ ಎಲ್ಲ ಬಿಟ್ಟು ನಿನ್ನ ಹತ್ತಿರ ಬಂದಿದ್ದೇನೆ ಭಗವಂತ, ನಿನ್ನಲ್ಲಿ ಮನಸ್ಸು ಕೊಡು, ನಿನ್ನಲ್ಲಿ ಮನಸ್ಸು ಕೊಡು, ನಿನ್ನಲ್ಲಿ ಮನಸ್ಸಿಡುವಂತೆ ಮನಸ್ಸು ಕೊಡು, ನಿನ್ನನ್ನೊಬ್ಬನನ್ನೇ ನೆನೆಯುವಂಥ ಮನಸ್ಸು ಕೊಡು. ಯಾವುದೇ ಒಂದು ವಿಚಾರವು ನನ್ನ ತಲೆಯೊಳಗೆ ಬರಬಾರ್ದು. ನನ್ನ ಒಂದು ಇಂದ್ರಿ ನನ್ನ ನನ್ನನ್ನು ಯಾವುದೂ ಚಂಚಲಗೊಳಿಸಬಾರದು, ಯಾವ ವಿಚಾರವೂ ನನ್ನನ್ನು ಚಂಚಲಗೊಳಿಸ, ಬರೀ ದೇವರು ದೇವರು ದೇವರು, ದೈವ ದೈವ ದೈವ, ಭಗವಂತ. ಆಗ ಖಂಡಿತ ಒಂದು ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟಲ್ಲಿ ಬೇಡ, ಒಂದು ಪರ್ಸೆಂಟ್ ಬೇಡ, ನಿಮಗೆ ತುಂಬ ನಿರಾಶೆ ಆಗೋದು ನಮಗೆ ನಿಮಗೆಲ್ಲ. ಐದು ಪರ್ಸೆಂಟಷ್ಟು, ಹಂಡ್ರೆಡ್ ಪರ್ಸೆಂಟಲ್ಲಿ ಐದು ಪರ್ಸೆಂಟಷ್ಟು ಆ ದಿವಸಕ್ಕೆ, ಆ ಗಳಿಗೆಗೆ ಭಗವಂತ ನಮಗೆ ಆ ಮನಸ್ಸು ಕೊಡ್ತಾನೆ. ನೀವು ಬೇಕಾದರೆ ನಾವು ನೀವು ಎಲ್ಲ ಅದನ್ನು ಪ್ರಯತ್ನಪಟ್ಟು, ಅದನ್ನು ಪರೀಕ್ಷೆ ಮಾಡುವುದಲ್ಲ, ಪ್ರಯತ್ನಪಟ್ಟು ನೋಡುವ. ಆ ಪ್ರಯತ್ನಪಟ್ಟಾಗ ತಕ್ಕ ಫಲ ಸಿಕ್ಕೇ ಸಿಗುತ್ತದೆ. ಆಗ ಭಗವಂತ ನಮ್ಮ ಮಾತು ಕೇಳಿ ಒಂದು ಐದು ಸೆಕೆಂಡ್ ನಮಗೆ ಮನಸ್ಸು ಕೊಟ್ಟರೂ ಸಾಕು, ಆ ಮನಸ್ಸನ್ನು ಹಿಡಿದಿರುವ ಶಕ್ತಿಯನ್ನು ಕೊಟ್ಟರೂ ಸಾಕು. ಅಷ್ಟು ಮಾಡಿದರೆ ನಾವು ಎಷ್ಟೋ ಒಂದು ಸಾಧನೆ ಮಾಡಿದಷ್ಟು ಅಮಿತ ಆನಂದ ಸಿಗ್ತದೆ. ಆ ಆನಂದ ಯಾವುದರಲ್ಲಿ ಸಿಗುವುದಿಲ್ಲ ಸ್ನೇಹಿತರೆ, ಇದರಲ್ಲಿ ಮಾತ್ರ ಸಿಗ್ತದೆ. ಅದು ಅಷ್ಟು ಸಿಹಿಯಾದ ಭಕ್ಷ್ಯ, ಅಷ್ಟು ಮಧುರವಾದ ಭಕ್ಷ್ಯ. ಅದನ್ನು ಖಂಡಿತ ನಾವೆಲ್ಲರೂ ಪಡೆದುಕೊಳ್ಬೇಕು. ಆ ಪಡೆದುಕೊಂಡ ಆ ಸುಖ ಇದೆಯಲ್ಲ, ಆ ಸುಖ ಯಾವುದರಲ್ಲಿಯೂ ಸಿಗುವುದಿಲ್ಲ. ಆದ್ದರಿಂದ ಈಗ ನಾವೇನು ಮಾಡಬೇಕು? ಮನಸ್ಸನ್ನು ನಿಗ್ರಹಿಸುವುದನ್ನು ಕಲಿಯಬೇಕು. ಮನಸ್ಸನ್ನು ಅಥವಾ ಭಾಷ ಬಲಶಾಲಿಯಾಗಿರ್ತದೆ, ಚಂಚಲವಾಗಿರ್ತದೆ, ಅಲ್ಲಿ ಇಲ್ಲಿ ಹರಿದಾಡ್ತದೆ, ಹರಿಗೊಡಬಾರ್ದು. ಅದನ್ನು ಎಳೆತರು ವಾಪಸ್ಸು ಪುನಃ ಹಿಂತಿರುಗಿಸಿ ತಂದು ಮನಸ್ಸನ್ನು ತಂದು ಮತ್ತೆ ಭಗವಂತನಲ್ಲಿ ನಿಲ್ಲಿಸಬೇಕು. ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ ಎಂದು ಭಗವಂತನನ್ನು ಹಾಡುತ್ತಾ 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 ಮನಸ್ಸನ್ನು ಭಗವಂತನಲ್ಲೇ ನಿಲ್ಲಿಸಬೇಕು. ಸರ್ವೇ ಜನ ಸುಖಿನೋ.